ಸಾಲು ಸಾಲು ಸವಾಲನ್ನ ಹಾಕುವ ಮುಖಾಂತರ ಕೈಪಡೆಗೆ ಕೌಂಟರ್ ನೀಡಲಾಗ್ತಾ ಇದೆ. ರಾಜ್ಯ Congress ನವರಿಗೆ ಇಲ್ಲದ ಸಭ್ಯತೆ BJP ಯವರಿಗೆ ಯಾಕೆ ಬೇಕು? Congress ನವರಿಗೆ ಸಭ್ಯತೆ ಇಲ್ಲ, BJP ಯವರಿಗೆ ಯಾಕೆ ಬೇಕು? ಸಂಸದರ ಟೀಕಾಸ್ತ್ರ ಇದು. Congress ನಾಯಕರ ವಿರುದ್ಧ ಎಂಪಿ ಹೆಗಡೆ ರೋಷಾವೇಶವನ್ನ ತೋರಿಸ್ತಾ ಇದ್ದಾರೆ. ಸಾಲು ಸಾಲು ಸವಾಲುಗಳನ್ನ ಹಾಕ್ತಾನೆ ಇದ್ದಾರೆ. ಈಗ ಉತ್ತರ ಕೊಡಬೇಕಾಗಿದೆ ಕೈಪಡೆ. ರಾಜ್ಯ Congress ನವರಿಗೆ ಇಲ್ಲದೆ ಇರುವಂತಹ ಸಭ್ಯತೆ ನಮಗೆ ಯಾಕೆ ಬೇಕು, BJP ಯವರಿಗೆ ಯಾಕೆ ಬೇಕು? Congress ನವರಿಗೆ ಸಿದ್ದರಾಮಯ್ಯನವರಿಗೆ ಇಲ್ಲದಂತಹ ಸಭ್ಯತೆ ನಮಗೆ ಯಾಕೆ ಬೇಕು ಅಂತ ಸಾಲು ಸಾಲು ಸವಾಲುಗಳನ್ನ ಹಾಕ್ತಾ ಇದ್ದಾರೆ Anantkumar Hegde.
ಅವರು ನನ್ನ ಎದುರುಗಡೆ ಬರಬೇಕು ಡಿಬೇಟ್ಗೆ. ಸಂಸ್ಕೃತಿ ಅಂದ್ರೆ ಏನು, ಯಾವುದು ಸಭ್ಯತೆ, ಇದರ ಎಲ್ಲದರ ಬಗ್ಗೆ ನಾವಿಬ್ಬರು ಚರ್ಚೆ ಮಾಡಬೇಕು ಜನರ ಎದುರುಗಡೆ, ಸಾರ್ವಜನಿಕರ ಎದುರುಗಡೆ. ಅದು ಜನ ಪ್ರತ್ಯಕ್ಷವಾಗಿ ನೋಡಬೇಕು. ಎಲ್ಲೋ ಕುತ್ಕೊಂಡು ಅಥವಾ ಎಲ್ಲೋ ಸಭೆಗಳಲ್ಲಿ ಕೊಡೋದಲ್ಲ, ನನ್ನ ಎದುರುಗಡೆ ಬರಬೇಕು ಸಿದ್ದರಾಮಯ್ಯನವರು. ಸಂಸ್ಕೃತಿ ಬಗ್ಗೆ ಮಾತಾಡ್ತಾರೆ, ಸಭ್ಯತೆ ಬಗ್ಗೆ ಮಾತಾಡ್ತಾರೆ. ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ, ನರೇಂದ್ರ ಮೋದಿಯವರ ಬಗ್ಗೆ, ಅಮಿತ್ ಶಾ ಬಗ್ಗೆ, ಯಡಿಯೂರಪ್ಪನವ್ರ ಬಗ್ಗೆ, ಹಿಂದುತ್ವದ ಬಗ್ಗೆ, ದೇವಸ್ಥಾನಗಳ ಬಗ್ಗೆ ಅಸಭ್ಯವಾಗಿ ನಡ್ಕೊಂಡಿರ್ತಕ್ಕಂಥವ್ರು ಮೊದಲು ಯಾರು? ನಾವೇ ನಡ್ಕೊಂಡಿದ್ವಾ? ನಮ್ಮ ಬಗ್ಗೆ ಅಷ್ಟೊಂದು ಕೀಳಾಗಿ ಹೇಳ್ತಕ್ಕಂಥ ಅವಶ್ಯಕತೆ ಏನಿತ್ತು? Congress ಲೀಡರ್ಗಳು ನಮ್ಮ ಪ್ರಧಾನಮಂತ್ರಿ ಮೋದಿಯವರ ಬಗ್ಗೆ ಏನೆಲ್ಲ ಕೆಟ್ಟದನ್ನು ಮಾತಾಡಿದ್ದಾರೆ? ಬಹುತೇಕ ಯಾವ ಸಂಸ್ಕೃತಿ ಸಭ್ಯತೆಯ ಎಲ್ಲೆಯನ್ನ ಮೀರಿ ಮಾತಾಡಿದ್ದಾರೆ. ಹೇಳ್ಬೇಕಾ ಯಾರು ಅಂತ? ಯಾರ್ಯಾರು ಏನು ಹೇಳಿದ್ದಾರೆ ಅಂತ ಹೇಳ್ಬೇಕಾ? ಅಜಿತ್ ಸಿಂಗ್ ಹೇಳಿದ್ರು, ಪ್ರಧಾನಮಂತ್ರಿ ಅಂದ್ರು ಕುರಿ ಅಂತ ಅಂದ್ರು. ಆಮೇಲೆ ಅಭಿಷೇಕ್ ಸಿಂಗ್ ಮಾನ್ವಿ ಹೇಳಿದ್ರು, ಡ್ಯಾಮೇಜ್ ಮಾಡ್ತಕ್ಕಂಥ ಮನುಷ್ಯ ಅಂತ ಅಂದ್ರು, ಇಡೀ ಭಾರತದ ಡ್ಯಾಮೇಜ್ ಮಾಡ್ತಕ್ಕಂಥ ಮನುಷ್ಯ ಅಂತ ಅಂದ್ರು. ಆಮೇಲೆ ಸಮಾಜವಾದಿ ಪಾರ್ಟಿ ಲೀಡರ್ ಹೇಳಿದ್ರು, ಅಜಂ ಖಾನ್ ಹೇಳಿದ್ರು, ಅವ ಒಂದು ಪಪ್ಪಿ ಅಂತ ಅಂದ್ರು, ಅತ್ಯಂತ ಜಾತೀಯವಾದಿ ಅಂತ ಕರೆದ್ರು. ಆಮೇಲೆ ಬೇನಿ ಪ್ರಸಾದ್ ವರ್ಮಾ ಅಂತ ಕರೆದ್ರು, ಪ್ರಧಾನಮಂತ್ರಿಗಳನ್ನ ಕೊಲೆಗಡುಕ ಅಂತ ಕರೆದ್ರು. ಆಮೇಲೆ ಸಲ್ಮಾನ್ ಖುರ್ಷಿದ್ ಅವ್ರನ್ನ ಕಪ್ಪೆ ಅಂತ ಕರೆದ್ರು, ಮಂಗ ಅಂತ ಕರೆದ್ರು, ನಪುಂಸಕ ಅಂತ ಕರೆದ್ರು. ಪಿ ಚಿದಂಬರಂ ಹೇಳಿದ್ರು, ಅತ್ಯಂತ ದೊಡ್ಡ ಸುಳ್ಳುಗಾರ ಅಂತ ಪಿ ಚಿದಂಬರಂ ಕರೆದ್ರು.
ಎಸ್, ಗಮನಿಸ್ತಾ ಇದ್ದೀರಾ Anantkumar Hegde ಅವರ ಹೇಳಿಕೆಯನ್ನ ಬಹಿರಂಗವಾಗಿಯೇ ಚರ್ಚೆಗೆ ಕರೀತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯನವರನ್ನ. ಇಲ್ಲಿ ಪ್ರಶ್ನೆ ಮಾಡ್ತಾ ಇರೋದು ಇಷ್ಟೇ, ನಾನು ಸಿಎಂ ಸಿದ್ದರಾಮಯ್ಯನವರಿಗೆ ಏನು ಅನಬಾರ್ದಂತಹ ಮಾತೇನು ಅಂದಿಲ್ಲ. ನಮ್ಮ ಪ್ರಧಾನಿಗಳಿಗೆ, ದೇಶದ ಪ್ರಧಾನಿಗಳಿಗೆ ಯಾರ್ಯಾರು ಏನೇನ್ ಮಾತುಗಳನ್ನ ಅಂದಿದ್ದಾರೆ, ಏಕವಚನದಲ್ಲೇ ಪ್ರಧಾನಿಯನ್ನ ಹೇಗೆ ಹೇಗೆ ನಿಂದನೆ ಮಾಡಿದ್ದಾರೆ ಅಂತ ನಾನು ಸಾಲು ಸಾಲು ಹೆಸರುಗಳನ್ನ ರಿಲೀಸ್ ಮಾಡ್ಲಾ ಅಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಎಸ್, ಗಮನಿಸಿದ್ರಿ ನೀವು, ಪ್ರಧಾನಿ ನರೇಂದ್ರ ಮೋದಿಗೆ ಯಾವ್ಯಾವ ನಾಯಕರು ಯಾವ್ಯಾವ ಹೆಸರಿನಿಂದ ಕರೆದಿದ್ದಾರೆ ಅಂತ. ಯಾರಿಗೆ ಯಾವ ಭಾಷೆಯಲ್ಲಿ ಮಾತಾಡ್ಬೇಕು ಅದೇ ಭಾಷೆಯಲ್ಲಿ ನಾನು ಕರೆಕ್ಟಾಗಿ ಮಾತಾಡಿದ್ದೀನಿ, ನನಗೆ ಗೊತ್ತಿದೆ ಯಾರಿಗೆ ಹೆಂಗ್ ಮಾತಾಡ್ಬೇಕು ಅಂತ. ಶಿರಸಿಯಲ್ಲಿ ಮತ್ತೆ Congress ವಿರುದ್ಧ ಹರಿಹಾಯ್ದಿದ್ದಾರೆ ಸಂಸದ Anantkumar Hegde. ಇಲ್ಲಿಗೆ ನಿಲ್ತಾ ಇಲ್ಲ ಅವರ ರೋಷಾವೇಶ. ಸಂಸ್ಕೃತಿ ಬಗ್ಗೆ ಸಿದ್ದರಾಮಯ್ಯ ನನ್ನ ಎದುರು ಬಂದು ಮಾತಾಡಿ, ಸಂಸ್ಕೃತಿ ಬಗ್ಗೆ ಸಿದ್ದರಾಮಯ್ಯನವರು ಫಸ್ಟ್ ನನ್ನ ಎದುರುಗಡೆ ನಿಂತು ಮಾತಾಡಿ, ಆಮೇಲೆ ಬೇಕಾದ್ರೆ ಮಾತಾಡಿ, ಇದೆಲ್ಲದರ ಬಗ್ಗೆ ಜನರ ಮುಂದೆ ಚರ್ಚೆಯನ್ನ ನಡೆಸ್ತೀನಿ ನಾನು ಅಂತ Anantkumar Hegde ಬಹಿರಂಗವಾಗಿಯೇ ಸಿಎಂ ಸಿದ್ದರಾಮಯ್ಯನವರಿಗೆ ಆಹ್ವಾನವನ್ನ ನೀಡಿದ್ದಾರೆ. ಯಾರಿಗೆ ಯಾವ ಭಾಷೆಯಲ್ಲಿ ಏನ್ ಮಾತಾಡ್ಬೇಕು ಅದನ್ನೇ ಕರೆಕ್ಟಾಗಿ ಮಾತಾಡಿದ್ದೀನಿ ನಾನು ಅಂತ Anantkumar Hegde ಅವರು ಅವರ ಬೆನ್ನನ್ನ ಅವರೇ ತಟ್ಕೊಂಡಿದ್ದಾರೆ.
ಕರೆದ್ರು. ಶರದ್ ಪವಾರ್ ಹೇಳಿದ್ರು, ಇವ್ರನ್ನ ಹಿಟ್ಲರ್ ಅಂತ ಕರೆದ್ರು. Congress ಲೀಡರ್ಗಳು ಬಹುತೇಕ ಎಲ್ಲರೂ ಕೂಡ ಮೋದಿ ಅವರನ್ನ ಹಿಟ್ಲರ್ ಅಂತ ಕರೆದ್ರು. ಇದೆಲ್ಲದಕ್ಕೂ ದಾಖಲೆಗಳಿದೆ, ಎಲ್ಲದಕ್ಕೂ ದಾಖಲೆಗಳಿದೆ ಅಂತ ಅಂದ್ರು. ಆಮೇಲೆ ಸಮಾಜವಾದಿ ಪಾರ್ಟಿ ಲೀಡರ್ ಹೇಳಿದ್ರು, ಅಜಂ ಖಾನ್ ಹೇಳಿದ್ರು, ಅವ ಒಂದು ಪಪ್ಪಿ ಅಂತ ಅಂದ್ರು, ಅತ್ಯಂತ ಜಾತೀಯವಾದಿ ಅಂತ ಕರೆದ್ರು. ಆಮೇಲೆ ಬೇನಿ ಪ್ರಸಾದ್ ವರ್ಮಾ ಅಂತ ಕರೆದ್ರು, ಪ್ರಧಾನಮಂತ್ರಿಗಳನ್ನ ಕೊಲೆಗಡುಕ ಅಂತ ಕರೆದ್ರು. ಆಮೇಲೆ ಸಲ್ಮಾನ್ ಖುರ್ಷಿದ್ ಅವ್ರನ್ನ ಕಪ್ಪೆ ಅಂತ ಕರೆದ್ರು, ಮಂಗ ಅಂತ ಕರೆದ್ರು, ನಪುಂಸಕ ಅಂತ ಕರೆದ್ರು. ಪಿ ಚಿದಂಬರಂ ಹೇಳಿದ್ರು, ಅತ್ಯಂತ ದೊಡ್ಡ ಸುಳ್ಳುಗಾರ ಅಂತ ಪಿ ಚಿದಂಬರಂ ಕರೆದ್ರು. ಆಮೇಲೆ ಶರದ್ ಪವಾರ್ ಹೇಳಿದ್ರು, ಇವ್ರನ್ನ ಹಿಟ್ಲರ್ ಅಂತ ಕರೆದ್ರು. Congress ಲೀಡರ್ಗಳು ಬಹುತೇಕ ಎಲ್ಲರೂ ಕೂಡ ಮೋದಿ ಅವರನ್ನ ಹಿಟ್ಲರ್ ಅಂತ ಕರೆದ್ರು. ಇದೆಲ್ಲದಕ್ಕೂ ದಾಖಲೆಗಳಿದೆ, ಎಲ್ಲದಕ್ಕೂ ದಾಖಲೆಗಳಿದೆ ಅಂತ ಅಂದ್ರು. ಆಮೇಲೆ ಸಮಾಜವಾದಿ
ಸೊ ಏಕವಚನದಲ್ಲೇ ಹೇಳಿಕೆ ಕೊಟ್ಟಿರೋದಕ್ಕೆ ಈಗ ಸಮರ್ಥನೆಯನ್ನ ಕೊಟ್ಕೊಳ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಗೆ Congress ನಾಯಕರು ಯಾವ್ಯಾವ ತರನಾಗಿ ಏಕವಚನದಲ್ಲೇ ಮಾತಾಡಿದ್ದಾರೆ ಅಂತ ನಿಮಗೆ ಗೊತ್ತಿದ್ಯಾ? ನಾನು ಅದನ್ನ ಬಿಡಿಸಿ ಹೇಳ್ತೀನಿ. ಅಜಿತ್ ಇಂದ ಹಿಡಿದು ಇಲ್ಲಿ ಶರದ್ ಪವಾರ್ ವರೆಗೂ ಕೂಡ ಎಲ್ಲರೂ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಏಕವಚನದಲ್ಲೇ ಮಾತಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಯಾವ ಪ್ರಾಣಿಗೆ ಹೋಲಿಸಿಲ್ಲ, ಕುರಿ ಅಂದಿದ್ದಾರೆ, ಮಂಗ ಅಂದಿದ್ದಾರೆ, ಕೋತಿ ಅಂದಿದ್ದಾರೆ, ಡ್ಯಾಮೇಜ್ ಮಾಡುವಂತಹ ವ್ಯಕ್ತಿ ಅಂದಿದ್ದಾರೆ, ಪಪ್ಪಿ ಅಂದಿದ್ದಾರೆ, ಜಾತೀಯವಾದಿ ಅಂದಿದ್ದಾರೆ, ಕೊಲೆಗಡಕ ಅಂದಿದ್ದಾರೆ, ಕಪ್ಪೆ ಅಂತನೂ ಕೂಡ ಕರೆದಿದ್ದಾರೆ. ಇವೆಲ್ಲ ನನ್ನ ಮಾತಿನ ಮುಂದೆ ಏನು ತೋಡ್ದಲ್ಲ ಅಂತ ಅವರನ್ನ ಅವರೇ ಸಮರ್ಥಿಸಿಕೊಂಡಿದ್ದಾರೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ political reporter Basavaraj Hugar. S Basavaraj, ಗಮನಿಸ್ತಾ ಇದ್ದೀವಿ Anantkumar Hegde ಅವರ ಹೇಳಿಕೆಯನ್ನ. ಈಗ ಪ್ರಧಾನಿ ನರೇಂದ್ರ ಮೋದಿ ಅವರ ಹೆಸರನ್ನ ಎತ್ತಿ ಅವರಿಗೆ ಆಡಿದಂತಹ ಪದಗಳ ಬಳಕೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಏನಿದೆ ಹೆಚ್ಚಿನ ಅಪ್ಡೇಟ್ಸ್ ಇದ್ರ ಬಗ್ಗೆ ಅಂತ?
ಚಂದ್ರಕಲಾ, ಈಗಾಗಲೇ ಸಂಸದರಾಗಿರ್ತಕ್ಕಂಥ Anantkumar Hegde ಅವರ ಒಂದು ಏನು ಕಾರ್ಯಕರ್ತರ ಒಂದು ಸಭೆಯಲ್ಲಿ ಮಾತನಾಡುವಂತ ಒಂದು CM Siddaramaiah ಒಂದು ವಿರುದ್ಧವಾಗಿ ಒಂದು ಏಕವಚನದಲ್ಲಿ ಪದ ಬಳಕೆ ಮಾಡಿರುವಂತ ವಿಚಾರ ಸಾಕಷ್ಟು Congress ಪಾಳ್ಯದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಚರ್ಚೆ ಕೂಡ ಗ್ರಾಸವಾಗಿದೆ. ಸಾಕಷ್ಟು Congress ಪಕ್ಷದ ಹಲವು ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು, ಹಲವು ನಾಯಕರು ತೀವ್ರವಾಗಿ ಖಂಡಿಸಿದ್ದಾರೆ. ಸಾಕಷ್ಟು ಅವರ ವಿರುದ್ಧವಾಗಿ ಈಗಾಗಲೇ ಸಾಕಷ್ಟು ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಮತ್ತೆ ಈಗಾಗಲೇ ಕಾರ್ಯಕರ್ತರು ಕೂಡ ಹೋಗಿ ಅವ್ರ ಮೇಲೆ ಒಂದು FIR ಕೂಡ ಹಾಕ್ಸಿದ್ದಾರೆ. ಸೊ ಹೀಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು Anantkumar Hegde ಅವರು ಕೂಡ ಪ್ರತಿಕ್ರಿಯೆ ನೀಡಿರುವಂತದ್ದು, ನಾನು ಮಾತನಾಡಿರೋ ಸರಿ ಇದೆ, CM Siddaramaiah ಯಾವ ರೀತಿಯಾಗಿ ಮಾತನಾಡಿದ್ದಾರೆ ಅನ್ನೋದು ಗೊತ್ತು, ಶ್ರೀರಾಮನ ಅಯೋಧ್ಯೆಯಲ್ಲಿ ಏನು ಉದ್ಘಾಟನೆ ಆಗ್ತಾ ಇದೆ ಅದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಮಾತನಾಡಿದ್ದಾರೆ ಅನ್ನೋದು ಗೊತ್ತು, ಚರ್ಚೆಗೆ ಬೇಕಾದ್ರೆ ಬರ್ಲಿ, ನಾನು ಕೂಡ ಸಿದ್ಧ, ಅದಕ್ಕೆ ನಾನು ಸ್ಪಷ್ಟನೆ ಕೊಡ್ತೇನೆ ಅನ್ನುವಂತ ವಿಚಾರ ಕೂಡ ಹೇಳಿರುವಂತದ್ದು. ಮತ್ತೆ ಈಗಾಗಲೇ Congress ಪಕ್ಷದ ಹಲವು ನಾಯಕರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಯಾವ ರೀತಿಯಾಗಿ ಟೀಕಿಸಿದ್ದಾರೆ ಅನ್ನೋದು ಗೊತ್ತು. ರಾವಣ ಅಂತಕ್ಕಂಥ ಪದವನ್ನ ಬಳಸಿದ್ದಾರೆ, ಕೋಪಮುಂಡಕ ಅನ್ನುವಂತ ಪದವನ್ನ ಬಳಸಿದ್ದಾರೆ, ಸಾಕಷ್ಟು ನಾಯಕರು ಎಲ್ಲ ರೀತಿಯ ಪದಗಳನ್ನು ಕೂಡ ಬಳಸಿದ್ದಾರೆ. ಅವ್ರಿಗೊಂದು ನ್ಯಾಯ ನಮಗೊಂದು ನ್ಯಾಯನ ಅನ್ನುವಂತ ಮಾತನ್ನು ಕೂಡ ಹೇಳಿರುವಂತದ್ದು. ಹಾಗಾಗಿ CM Siddaramaiah ವಿರುದ್ಧವಾಗಿ ಏನು ಏಕವಚನದಲ್ಲಿ ಪದ ಬಳಕೆ ಅನ್ನುವಂಥದ್ದು ಅದು ಪಕ್ಷದ ಒಂದು ಹೇಳಿಕೆ ಅಲ್ಲ, ಅದು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಹೇಳಿಕೆ. ಆ ಬಗ್ಗೆ ವಿಜೇಂದ್ರ ಅವರು ಹೇಳಿದ್ದು ಕೂಡ ಸರಿ ಇದೆ. ಹಾಗಾಗಿ ನಾನು ಹೇಳಿಕೆ ಕೊಟ್ಟಿರುವಂತದ್ದು ನನ್ನ ಒಂದು ಎದುರಿಗೆ ಬರ್ಲಿ, ನಾನು ಬಹಿರಂಗವಾಗಿ ಚರ್ಚೆಗೆ ಬರ್ಲಿ, ನಾನು ಅದಕ್ಕೆ ಸಿದ್ಧ ಅನ್ನುವಂತ ಮಾತನ್ನ ಇವತ್ತು Anantkumar Hegde ಅವರು ಅವರ ಒಂದು ಹೇಳಿಕೆ ಏನಿದೆ, ಅವರ ಏಕವಚನದಲ್ಲಿ ಮಾತಾಡಿರ್ತಕ್ಕಂಥ ಪದ ಏನಿದೆ ಅದು ಆ ಒಂದು ಪದವನ್ನು ಇವತ್ತು ಸಮರ್ಥನೆ ಕೂಡ ಮಾಡಿಕೊಂಡಿರುವಂತದ್ದು. ಚಂದ್ರಕಲಾ.